ಇದು ಲಾವಂಶದ ಬೇರು ನಮ್ಮ ದೇಹಕ್ಕೆ ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಸಿಗುತ್ತೆ ಆ್ಯಕ್ಚುಲಿ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗುತ್ತೆ ನಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಕೂಡ ಸಿಗುತ್ತೆ ಸೊ ಅಲ್ಲಿ ನಾವು ತಗೊಳ್ಬಹುದು ಇದನ್ನು ಯಾವ ರೀತಿ ಬಳಸೋದು ಯಾವ ಯಾವ್ಯಾವ ರೀತಿಯ ಮನೆಮದ್ದುಗಳಾಗಿ ಬಳಸಬಹುದು ಇದನ್ನು ಅದೇ ರೀತಿಯಲ್ಲಿ ಮಕ್ಕಳಿಗೆ ಯಾವ ರೀತಿ ಕೊಡ್ಬೋದು ದೊಡ್ಡವರಿಗೆ ಕೂಡ ಯಾವ ರೀತಿಯಲ್ಲಿ ಬಳಸಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಈ ವಿಡಿಯೋನ ಮಿಸ್ ಮಾಡಿದೆ ಕೊನೆ ತನಕ ನೋಡಿ ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಇದು ಆ್ಯಕ್ಚುಲಿ ನಮ್ಮ ದೇಹಕ್ಕೆ ತುಂಬಾ ತಂಪು ಹಾಗೆಯೇ ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದೆ ಅಲ್ಲ ಸೊ ಮೇಯ್ನ್ ಆಗಿ ಅದರಲ್ಲಿ ಜ್ವರ ಬಂದಾಗ ಒಂದು ಬೆಸ್ಟ್ ಮನೆ ಮಂದಿದ್ದು ಮಕ್ಕಳಿಗೆ ಕೂಡ ಕೊಡ್ಬೋದು ಹಾಗೆ ದೊಡ್ಡವರು ಕೂಡ ಇದನ್ನು ತಗೊಳ್ಬಹುದು ಜ್ವರ ಬಂದಾಗ ದೇಹದ ಉಷ್ಣತೆ ಅಥವಾ ತಾಪ ತುಂಬ ಜಾಸ್ತಿ ಆಗಿರುತ್ತಲ್ಲ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ ಹಾಗೆಯೇ ನಮ್ಮ ಬ್ಲಡ್ ಪ್ಯೂರಿಫೈಯರ್ ಕೂಡ ಹೌದು ಒಂದು ನ್ಯಾಚುರಲ್ ಬ್ಲಡ್ ಪ್ಯೂರಿಫೈಯರ್ ಅಂತ ಹೇಳಬಹುದು ಅದೇ ರೀತಿಯಲ್ಲಿ ಉಷ್ಣ ಜಾಸ್ತಿ ಆದಾಗ ನಾರ್ಮಲ್ ಆಗಿ ಕಾಡುವಂಥದ್ದು ಬಾಯಿ ಹುಣ್ಣಿನ ಸಮಸ್ಯೆ ಅಲ್ಲ ಅದಕ್ಕೆ ಕೂಡ ತುಂಬಾ ಒಂದು ಬೆಸ್ಟ್ ಮನೆಮದ್ದಿದು ನಾವು ಈ ಥರ ಮಾಡಿ ಕುಡಿಬಹುದು ಯಾವ ರೀತಿ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಅದೇ ರೀತಿಯಲ್ಲಿ ಇನ್ನೊಂದು ಉಷ್ಣ ಜಾಸ್ತಿ ಆದಾಗ ಆಗುವಂತಹ ಪ್ರಾಬ್ಲಮ್ ಸಾಮಾನ್ಯವಾಗಿ ಕಾಡುತ್ತೆ ಅಂತ ಹೇಳಿದರೆ ಉರಿ ಸಮಸ್ಯೆ ತುಂಬ ಜನರು ಇದರಿಂದ ಸಫರ್ ಆಗ್ತಾ ಇರ್ತಾರೆ ಆ್ಯಕ್ಚುಲಿ ಸೊ ಈ ಉರಿ ಮೂತ್ರ ಯೂರಿನ್ ಇನ್ಫೆಕ್ಷನ್ ಈ ಥರ ಸಮಸ್ಯೆಗಳಿಗೆ ಕೂಡ ಇದೊಂದು ರಾಮಬಾಣ ಅಂತಲೇ ಹೇಳಬಹುದು ಇನ್ನು ವೈರಲ್ ಇನ್ಫೆಕ್ಷನ್ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ಪದೇ ಪದೇ ಕಾಡುವಂತಹ ಸಮಸ್ಯೆ ಅಲ್ವಾ ಸೊ ಅದಕ್ಕೆ ಕೂಡ ನಾವು ಇದನ್ನು ಒಂದು ಪರಿಣಾಮಕಾರಿ ಮನೆಮದ್ದಾಗಿ ಬಳಸಬಹುದು ಇನ್ನು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ತಾ ಇದ್ರೆ ಲೇಡೀಸ್ಗೆ ಪಿ ಸಿ ಓ ಡಿ ಸಮಸ್ಯೆ ಎಲ್ಲ ಇದ್ರೆ ಕೂಡ ಇದನ್ನು ಬಳಸೋದು ತುಂಬಾ ಸಹಾಯ ಆಗುತ್ತೆ ಇದರ ಸ್ಮೆಲ್ ತುಂಬಾ ಚೆನ್ನಾಗಿರುತ್ತೆ ನಾನೀಗ ಈ ಮನೆಮದ್ದು ಮಾಡೋದಕ್ಕೆ ಒಂದು ಸಣ್ಣ ಬೇರು ಪೀಸನ್ನು ತಗೊಳ್ತಾ ಇದ್ದೀನಿ ಒಂದು ಐದಾರು ಇಂಚ್ ಆಗುವಷ್ಟು ಇದ್ದರೆ ಸಾಕಾಗುತ್ತೆ ಇಷ್ಟನ್ನು ತಗೊಂಡು ನೀಟಾಗಿ ತೊಳ್ಕೊಳ್ಬೇಕು ಫಸ್ಟಿಗೆ ಈಗ ಫಸ್ಟಿಗೆ ಒಂದು ಪಾತ್ರೆಯನ್ನು ಬಿಸಿಗಿಟ್ಕೊಂಡು ಒಂದು ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಇನ್ನೂರು ಎಮ್ ಎಲ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ ಇದನ್ನು ಸ್ವಲ್ಪ ಜಜ್ಜ್ಕೊಳ್ತಾ ಇದ್ದೀನಿ ಜಜ್ಜಿ ಹಾಕ್ಕೊಂಡ್ರೆ ಅದರ ಸತ್ವ ಕರೆಕ್ಟಾಗಿ ಬಿಟ್ಕೊಳ್ಳುತ್ತೆ ಇದನ್ನು ಇವಾಗ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು ನಾವು ಏನು ಒಂದು ಲೋಟ ಆಗುವಷ್ಟು ನೀರು ಹಾಕಿದ್ವಿ ಕಾಲು ಲೋಟಕ್ಕೆ ಬರುವಷ್ಟೊತ್ತು ಕುದಿಸ್ಬೇಕು ಅಂದರೆ ಇನ್ನೂರು ಎಮ್ ಎಲ್ ನೀರು ಹಾಕಿದರೆ ಐವತ್ತು ಎಮ್ ಎಲ್ಗೆ ಬರುವಷ್ಟೊತ್ತು ಚೆನ್ನಾಗಿ ಕುದಿಸ್ಬೇಕಿದನ್ನು ಸಣ್ಣ ಉರಿಯಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಬಹುದು ಇದೀಗ ಸರಿಯಾಗಿ ಕುದ್ದು ಕಾಲು ಲೋಟ ಆಗುವಷ್ಟಾಗಿದೆ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ ಇದನ್ನು ಈಗ ಲೋಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ ವಾರದಲ್ಲಿ ಒಂದು ಅಥವಾ ಎರಡು ಸಾರಿ ಮಾಡಿ ಕುಡಿದ್ರೂ ಕೂಡ ಸಾಕಾಗುತ್ತೆ ತುಂಬ ಏನು ಬೇಕಾಗಲ್ಲ ಮಕ್ಕಳಿಗೆ ಕೂಡ ಕೊಡಬಹುದು ಒಂದು ನ್ಯಾಚುರಲ್ ಆ್ಯಂಟಿಬಯೋಟಿಕ್ ಅಂತಲೇ ಹೇಳಬಹುದು ಇದನ್ನು ಈ ಥರ ಮಾಡಿ ಕುಡಿಯೋದು ಇಷ್ಟು ಕುಡಿಯೋದು ದೊಡ್ಡವರಿಗಾದರೆ ಈ ಕಾಲ್ ನೋಟ ಆಗುವಷ್ಟು ಒಂದೇ ಸರಿಗೆ ಕುಡಿಬಹುದು ಮಕ್ಕಳಿಗಾದರೆ ಇಷ್ಟು ಫುಲ್ ಕೊಡೋದು ಬೇಡ ಆಗುತ್ತೆ ನಾವು ಒಂದು ದೊಡ್ಡ ಟೇಬಲ್ ಸ್ಪೂನ್ ಇರುತ್ತಲ್ಲ ಅದರಲ್ಲಿ ಒಂದು ಸ್ಪೂನ್ ಆಗುವಷ್ಟು ಕೊಟ್ಟರೆ ಸಾಕಾಗತ್ತೆ ಸಣ್ಣ ಮಕ್ಕಳಿಗೆಲ್ಲಾದರೆ ಇವನ್ ಜ್ವರ ಬಂದಾಗ ಕೂಡ ಕೊಡಬಹುದು ಒಂದು ಸ್ಪೂನ್ ಆಗುವಷ್ಟು ಒಂದು ದಿನಕ್ಕೆ ಕೊಟ್ಟರೆ ಸಾಕು ಇನ್ನು ಸುಲಭ ವಿಧಾನದಲ್ಲಿ ಇದನ್ನು ಬಳಸಬೇಕು ಅಂತ ಅಂದರೆ ಈ ರೀತಿ ಕುದಿಸೋದು ಕೂಡ ಬೇಕಾಗಲ್ಲ ನಾವು ಕುಡಿಯುವ ನೀರಿಗೆ ಒಂದೆರಡು ಮೂರು ಇಂಚ್ ಆಗುವಷ್ಟು ಹಾಕ್ಕೊಳ್ಬಹುದು ಒಂದು ಅಂದಾಜು ಒಂದು ಲೀಟರ್ ಆಗುವಷ್ಟು ನೀರಿದ್ದರೆ ಒಂದು ಎರಡು ಇಂಚಾಗುವಷ್ಟು ಲವಂಚದ ಬೇರನ್ನು ಹಾಕ್ಕೊಳ್ಬೋದು ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅದೇ ರೀತಿಯಲ್ಲಿ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ ಥ್ಯಾಂಕ್ ಯು